ನನ್ನ ಹೆಂಡತಿ ಹೇಳಿದಾಳೆ ಅಷ್ಟೇ. ಇಲ್ಲ, juni ಸಿನಿಮಾ ಎಲ್ಲರಿಗೂ ಬಹಳ ಇಷ್ಟ ಆಗ್ ನೋಡ್ದವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ತುಂಬಾ ಒಳ್ಳೆ ಮಾತುಗಳು ಬರ್ತಾ ಇದೆ, ಅದೇ ಖುಷಿ. ಬಟ್ ತೀರಾ ಪ್ರಮೋಟ್ ಮಾಡುವಂತ ಶಕ್ತಿ ನಮ್ಮ ತಂಡ ಚಿಕ್ಕ ತಂಡ ಆಗಿರೋದ್ರಿಂದ ಅದೇ ಒಂದು ಹೇಗೆ ಇದನ್ನ ವರ್ಡ್ ಆಫ್ ಮೌತ್ ಜಾಸ್ತಿ ಹೊರಗೆ ಹೋಗ್ಬೇಕು, ಸ್ಪೀಡ್ ಆಗಿ ಹೋಗ್ಬೇಕು ಅನ್ನೋದು ಆಸೆ. Because ತುಂಬಾ ಸಿನಿಮಾಗಳಿರೋದ್ರಿಂದ ನಮಗೆ ಟೈಮ್ ಬಹಳ ಕಡಿಮೆ ಇದೆ, ಟೈಮ್ ಲೀವೇಜೇ ಬಹಳ ಕಡಿಮೆ ಇದೆ, ಥಿಯೇಟರ್ ಸಿಗ್ಬೇಕು. ಸೊ ಹಾಗಾಗಿ ಆದಷ್ಟು ಬೇಗ ವರ್ಡ್ ಆಫ್ ಮೌತ್ ಹೋಗ್ಬೇಕು ಅಂದ್ರೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕಷ್ಟೇ.
ಸೊ ಜನವರಿ ಸ್ಟಾರ್ಟಿಂಗ್ ಅಲ್ಲೇ ನಿಮ್ದು ಎರಡ್ ಮೂರು ಸಿನಿಮಾ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬರ್ತಾ ಇದೆ ಸಿನಿಮಾಗಳೆಲ್ಲ.
ಫೆಬ್ರವರಿ, ಹೌದು ಹೌದು.
ಹೇಗೆ ಅನಿಸ್ತಿದೆ ಈ ಟೈಮ್?
ಸ್ಟ್ರೆಸ್, ಟೆನ್ಷನ್ ಒಟ್ಟೊಟ್ಟಿಗೆ ಬಂದಾಗ ಕಷ್ಟ ಅಲ್ಲ. ಬಟ್ ಅವ್ರದ್ದೇ ಆದ ಕ್ಯಾಲ್ಕುಲೇಷನ್ ಇದೆ, ಇದೇ ತಿಂಗಳು ರಿಲೀಸ್ ಆದ್ರೆ ಒಳ್ಳೇದು ಅಂತ. ಅದ್ರ ಜೊತೆ ಬಹಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತದೆ ಫೆಬ್ರವರಿ ರಿಲೀಸ್. ಅದೇ ಒಂದು ದೊಡ್ಡ ಚಾಲೆಂಜ್, ಹೇಗೆ ಎಲ್ಲ ಸಿನಿಮಾಗಳನ್ನ ಜನರು ನೋಡ್ತಾರೆ ಅನ್ನೋದು ನನಗೆ ಕನ್ಫ್ಯೂಷನ್. ಬಟ್ ಒಳ್ಳೆ ಸಿನಿಮಾಗಳು ಯಾವಾಗಲೂ ಗೆಲ್ಬೇಕು ಅನ್ನೋದು ಆಸೆ. ಎಲ್ಲಾ ಕನ್ನಡ ಚಿತ್ರಗಳು, ಎಲ್ಲ ಒಳ್ಳೆ ಕನ್ನಡ ಚಿತ್ರಗಳು ಗೆಲ್ಬೇಕು, ಆಡಿಯನ್ಸ್ಗಳು ಥಿಯೇಟರ್ ಬಂದು ನೋಡ್ಬೇಕು. Because theatre ಬಂದು ನೋಡಿದ್ರೆ ತಂಡಕ್ಕೆ ಒಂದು ಶಕ್ತಿ ಸಿಗೋದು. ಇಂಥ ಚಿಕ್ಕ ಇಂಥ ಹಂಬಲ್ ಟೀಮ್ಗೆ ಯಾವಾಗಲೂ ಥಿಯೇಟರ್ ಬಂದು ಜನ ನೋಡಿ ಅಪ್ರಿಶಿಯೇಟ್ ಮಾಡಿದ್ರೆ ಅದಕ್ಕೆ ತುಂಬಾ ದೊಡ್ಡ ಶಕ್- ಶಕ್ತಿ ಸಿಗತ್ತೆ. ಅಂಡ್ ಇನ್ನಷ್ಟು ಸಿನಿಮಾಗಳು ನಾವು ಮಾಡ್ಬೋದು. ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ನಮ್ಮ ಸಿನಿಮಾ ಅಂತಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದ್ರೆ ದಯವಿಟ್ಟು ಥಿಯೇಟರ್ ಬಂದು ನೋಡಿ, ಸಪೋರ್ಟ್ ಮಾಡಿ.
ಅಲ್ಲ, ಪ್ರ- ಪ್ರಥಮನೇ ಚೆನ್ನಾಗಿತ್ತು. ಅಂದ್ರೆ ರೊಮ್ಯಾನ್ಸ್ಗೆ ರವಿಚಂದ್ರನ್, ಮಾಸ್ಗೆ ಡಿ ಬಾಸ್, ನೀವು ಎರಡು ಮಿಕ್ಸ್ ಇದ್ದೀರಾ ಅಂತ.
ಹಾ,
ಇಲ್ಲಿ ರೊಮ್ಯಾನ್ಸ್ ಆಗಿದೆ, ನೆಕ್ಸ್ಟ್ ಮತ್ಸ್ಯಗಂಧದಲ್ಲಿ
ಇಲ್ಲ, ನಾವೇನೋ ಇವಾಗ ಏನೋ ಬರ್ತಾ ಇದೀನಿ, ಎಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್ ಇದಾರೆ, ನಾವು ಅದ್ರ ಆ ಲೆವೆಲ್ಗೆಲ್ಲ ಇಲ್ಲ. ಬಟ್ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು ಅನ್ನೋ ಆಸೆ ಸರ್, ಅಷ್ಟೇ, ಮತ್ತಿನ್ನೇನಿಲ್ಲ.
ಸ್ಕ್ರೀನ್ ಸರ್, ಸ್ಕ್ರೀನ್ ಮೇಲೆ ಸೀನ್ ಬಂದಾಗ ಮೇಡಮ್ ರಿಯಾಕ್ಷನ್?
ಅದೇ ಭಯ, ಅದಕ್ಕೆ ನಾನು ಥಿಯೇಟರ್ ಬಂದಿಲ್ಲ, ಲಾಸ್ಟಿಗೆ ಬಂದಿದ್ದು.
ನಾನು ಹೀಗೆ ಹೀಗೆ ಮಾಡೋದು.
ಬರೀ ವೈಫ್ ಅಲ್ಲಿ ಇವತ್ತು ವೈಫ್ ನನ್ನ ಅತ್ತೆ ಬಂದಿದ್ರು ನನಗೆ, ಅದಕ್ಕೆ ಥಿಯೇಟರ್ ಒಳಗ್ ಬಂದಿಲ್ಲ ನಾನು. ಕೋಪ ಬಂತ?
ಅಲ್ಲ,
ಇಲ್ಲ ಅಲ್ಲ,
It's a part of
wife ಹತ್ರ vibe vibe vibe.
ಹಾ Vibe ಅದೇ. ಸೊ ಬಟ್ ಅದೇ ಪಾತ್ರಕ್ಕೆ ಬೇಕಾಗಿತ್ತು ಹಂಗಾಗಿ. ಬಟ್
ಅದು ಮನೇಲಿ ನೋಡ್ಕೊಳೋಣ ಅಷ್ಟೇ.
ಮನೇಲಿ ಯಾವ ತರ ಅನುಭವ ಆಗಿದೆ?
ಇಲ್ಲ ಇಲ್ಲ, ಸ್ಪ್ಲಿಟ್ ಪರ್ಸನಾಲಿಟಿ ಇಲ್ಲ, ಇವಳ್ದು ಒಂದೇ ಪರ್ಸನಾಲಿಟಿ ಯಾವಾಗ್ಲೂ. ಬಟ್ ತುಂಬಾ ಸಪೋರ್ಟಿವ್ ಇದ್ದಾಳೆ, ತುಂಬಾ ಸಪೋರ್ಟಿವ್ ಇದ್ದಾಳೆ, ವೆರಿ ಸಪೋರ್ಟಿವ್. ಹಂಗಾಗಿ ಯಾವ ತರ ಸೀನ್ಸ್ ಬೇಕಾದ್ರೂ ಮಾಡ್ಬೋದು ನಾನು.
ಅಲ್ಲ, ಹುಡುಗಿರಲ್ಲಿ ಪರ್ಸನಾಲಿಟಿ ಬೈ ಡಿಫಾಲ್ಟ್ ಇರುತ್ತೆ.
ಇಲ್ಲ, ಮಾಡ್ಬೋದು.
ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ, ಹೇಗೆ ಅನಿಸ್ತು?
Wow wow,
Wow wow wow, sorry, wow.
ಹೇಗೆ wow.
Thank you, thank you.
thank you sir.